ಮಾಡಿದಿರಲ್ವಾ ಸಾಹೇಬ್ರು, ಇಲ್ಲೇ ಐತೆ ಒಂದ್
ಸಿದ್ದರಾಮಯ್ಯನವರಿಗೆ ಅಹಿಂದ ರತ್ನ ಪ್ರಶಸ್ತಿ ಕೊಡುವ ವಿಚಾರವಾಗಿ ಹುಟ್ಟುಹಬ್ಬದ ಒಂದು ಸಭೆ ಮಾಡಕ್ಕೆ ಈಗ ಸಭೆ ಸೇರಿದ್ದೀರಿ, ಯಾವ ರೀತಿ ಸರ್?
ನಾವು ಇವತ್ತು ಅಹಿಂದ ರಾಜ್ಯ ಸಮಿತಿ ಇರ್ಬೋದು, ಜಿಲ್ಲಾ ಸಮಿತಿ ಇರ್ಬೋದು, ರಾಜ್ಯ ಮಹಿಳಾ ಸಮಿತಿ ಇರ್ಬೋದು, ಜಿಲ್ಲಾ ಮಹಿಳಾ ಸಮಿತಿ ಇರ್ಬೋದು, ಬಂದಿರೋ ಉದ್ದೇಶ ಏನಂದ್ರೆ, ನೀವು ಮುಂದಿನ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಹುಟ್ಟುಹಬ್ಬ ಡೇಟ್ ತಗೊಳ್ಳಿಕ್ಕೆ ಬಂದಿರೋದು ಒಂದು. ಎರಡನೇದು ಗೊಂದಲ ಐತೆ ಅಂದಲ್ಲ, 11 ಗಂಟೆಗೆ ನಮಗೆ ಟೈಮಿಂಗ್ ಕೊಟ್ಟಿದ್ರು, 4 ಗಂಟೆಗೆ ಕೊಟ್ಟಿದ್ದಾರೆ. ನಮ್ಮ ನಾಯಕರಾಗಿರ್ತಕ್ಕಂಥ ಮಧುಸೂದನ್ ಮೇಸ್ತ್ರಿ ಬಂದಿರೋದ್ರಿಂದ ಸಾಹೇಬರು 4 ಗಂಟೆಗೆ ಡೇಟ್ ಕೊಟ್ಟಿದ್ದಾರೆ ಕೃಷ್ಣಗೆ. ನಾವು ಕೃಷ್ಣಗೆ ಹೋಗಿ 4 ಗಂಟೆಗೆ ನಾವು ಅದನ್ನ ಸಾಹೇಬ್ರ ಹತ್ರ ಡೇಟ್ ತಗೊಳ್ಳಿಕ್ಕೆ ಬಂದಿದ್ದೀವಿ. ಇದು ಯಾವ ಗೊಂದಲ ಇಲ್ಲ ಸರ್. ಇದು ಹುಬ್ಳಿಯಲ್ಲಿ 2005ರಲ್ಲಿ ನಡೆದಿರ್ತಕ್ಕಂಥ ಒಂದು ಗೊತ್ತಿರ್ಬೇಕು ತಮಗೆ, ಅಹಿಂದ ಸಮಾವೇಶ ಇತ್ತು. ಇದು ಅವರ ಹುಟ್ಟಹಬ್ಬ ಸಿದ್ದರಾಮಯ್ಯ ಅಂತೇಳಿ ದಾವಣಗೆರೆಗೇನು 15ರಿಂದ 18 ಲಕ್ಷ ಏನು ಸೇರಿತ್ತು. ಈಗ ಅದೇ ರೀತಿ ಅಹಿಂದ ನಾವು ಅಹಿಂದ ಕಡೆಯಿಂದ ಅಹಿಂದ ರತ್ನ ಕೊಟ್ಟು 70 ಜನಕ 76 ಜನಗಳಿಗೆ ಗುರುತಿಸಿ ಮತ್ತೆ ಅಹಿಂದ ವರ್ಗದಲ್ಲಿ ಸಾಧಕರಿಗೆ ಗುರುತಿಸಿ ಅವರಿಗೆ ನಾವು ಪ್ರಶಸ್ತಿ ಅಹಿಂದ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಒಂದು ಈಗ ಜನಸಂಖ್ಯೆ ಏನ್ ಸೇರ್ಬೇಕಂತ ನಾವು 4 ಗಂಟೆಗೆ ತೀರ್ಮಾನ ಮಾಡಿ ಸಾಹೇಬರಿಗೆ ತಗೊಂಡ್ಮೇಲೆ ಏನ್ ಮಾಡ್ಬೇಕಂತ ತಿಳಿಸ್ತೀವಿ. ಇದರಲ್ಲಿ ಯಾವ ಗೊಂದಲ ಇಲ್ಲ, ಯಾವತ್ತು ಅಹಿಂದೇನೆ, ಅಹಿಂದು ಯಾರನ್ನು ಇದು ಮಾಡಕ್ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ನಾವು ಜಿಲ್ಲಾ ಅಧ್ಯಕ್ಷರು ಜಿ.ಎಸ್.